ಗಣೇಶ ಹಬ್ಬಕ್ಕೆ ಮತ್ತು ಐದನೇ ತಾರೀಕು ಬರ್ತಾ ಇರುವ ಈ ಮಿಲಾದ ಬಗ್ಗೆ ನಿಮ್ಮೆಲ್ಲರಿಗೂ ಆ ಶುಭಾಶಯಗಳು ತುಂಬಾ ಸಂತೋಷವಾಗಿದೆ ಆ ಮತ್ತೆ ಹಬ್ಬ ವಿಚಾರವಾಗಿ ನಾವೆಲ್ಲ ಕಡೆ ಸೇರಿ ನಮ್ಮ ವಿಚಾರಗಳು ಆ ತಿಳ್ಕೊಳ್ತಾ ನಿಮ್ಗೆ ಹೇಳಕ್ಕೆ ಮತ್ತೆ ನಿಮ್ಮಿಂದ ನಮ್ಗೆ ಏನಾದ್ರೂ ಸಮಸ್ಯೆಗಳಿದ್ರೆ ನಮ್ಗೆ ಹೇಳಕ್ಕೆ ಸೊ ಹಬ್ಬ ಅನ್ನೋದು ನಾವು ಸಂತೋಷವಾಗಿ ಮಾಡ್ಕೋಬೇಕು ಅದು ಹೇಗೆ ಮಾಡ್ಕೋಬೇಕು ಅನ್ನೋದು ಇವತ್ತು ನಾವು ಮಾತಾಡ್ಕೊಳ್ಳೋಣ ಮೊದಲ ಮೊದಲಾಗಿ ನಮ್ಮ ಅಡಿಷನಲ್ ಎಸ್ ಪಿ ಪುರುಷೋತ್ತಮ ಅವರು ಮತ್ತೆ ಡಿ ಎಸ್ ಪಿ ಶೇಖರ್ ಅವರು ತಹಸೀಲ್ದಾರ್ ಅವರಾಗಿರುವಂತ ಆನಂದ್ ಕುಮಾರ್ ಅವರು ಆಮೇಲೆ ನಮ್ಮ ಇಒ ನಗರ ಪಂಚಾಯತ್ ನಗರಸಭೆ ಹರೀಶ್ ಅವರು ಆಮೇಲೆ ನಮ್ಮ ಇನ್ಸ್ಪೆಕ್ಟರ್ಸ್ ಮಂಜೇಗೌಡ ಅವರು ಅಂಡ್ ಶ್ರೀನಿವಾಸ್ ಅವರು ಅಂಡ್ ನಮ್ಮ ಬೆಸ್ಕಾಂ ಇಂಜಿನಿಯರ್ ಪ್ರದೀಪ್ ಅವರು ಮತ್ತೆ ಫೈರ್ ಫೋರ್ಸಿಂದ ಮಹಿಳಾ ಅವರು ಮಿಕ್ಕಿನ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಎಲ್ಲ ಸಾರ್ವಜನಿಕರು ವಂದನೆಗಳು ತಿಳ್ಕೊಳ್ತಾ ಈಗ ಈಗಾಗಲೇ ಬಹಳಷ್ಟು ಸೂಚನೆಗಳು ನಿಮ್ಗೆ ಬಂದಿದ್ದಾರೆ ಆಫ್ ದ ರೆಕಾರ್ಡ್ ಬಂದಿರಬಹುದು ಆನ್ ದ ರೆಕಾರ್ಡ್ ಬಂದಿರಬಹುದು ಇವತ್ತು ನಾವು ಈ ಬಂದು ನಿಮ್ಗೆ ಯಾಕೆ ಇಷ್ಟು ಗಂಭೀರವಾಗಿ ಕೂತ್ಕೊಂಡು ಮಾಡ್ತಾ ಇದ್ದೀವಿ ಅಂದ್ರೆ ಯಾವುದೇ ಅಹೇತರಗಳನ್ನ ಆಗಬಾರದು ಆಮೇಲೆ ಎಷ್ಟು ಒಳ್ಳೆಯಾಗಿ ಪ್ಲಾನ್ ಮಾಡಿದರೆ ಅಷ್ಟು ಆರಾಮಾಗಿ ನಾವು ಕೆಲಸ ಮಾಡ್ಕೋಬಹುದು ಸೊ ಇದಕ್ಕೆ ಫಸ್ಟ್ ಸ್ಟೆಪ್ ಈ ಹಬ್ಬಕ್ಕೆ ಪ್ರತಿಯೊಂದು ಸಾರ್ವಜನಿಕ ಗಣೇಶ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂಡ್ ಈ ರಿಜಿಸ್ಟ್ರೇಷನ್ ನಿಮ್ಮ ಮೇಲೆ ಯಾವುದೋ ಒಂದು ನಿರ್ಬಂಧ ಅಲ್ಲ ಈ ರಿಜಿಸ್ಟ್ರೇಷನ್ ಒಂದು ಥರ ಆ ಶಬ್ದ ಬಿಟ್ಟು ಬಿಟ್ರೆ ಇದು ಒಂದು ಮಾಹಿತಿ ನೀವು ನಮಗೆ ಕೊಡಬೇಕಾಗಿರುವ ಮಾಹಿತಿ ನಾವು ನಿಮಗೋಸ್ಕರ ಮಾಡಬೇಕಾಗಿರುವ ಸರ್ವಿಸ್ ಏನಾದರೂ ಸೇವೆಗಳು ಏನಾದರೂ ಇದ್ರೆ ಅದನ್ನು ನಾವು ಮಾಡೋಕ್ಕೆ ಅವಕಾಶ ಇರುವಂಥದ್ದು ಅದಕ್ಕೆ ಈಗ ಗೌರ್ಮೆಂಟ್ ಒಂದು ಬೇರೆ ಬೇರೆ ಆಫೀಸಸ್ ಬೇರೆ ಬೇರೆ ಕಡೆ ಇರ್ತವೆ ಅಲ್ಲಿಗೆ ಹೋಗೋದು ನಿಮಗೆ ಕಷ್ಟ ಆಗುತ್ತೆ ಅದಕ್ಕೆ ಈಗ ಸಿಂಗಲ್ ವಿಂಡೋ ಕಾಸು ತಾಲೂಕು ಆಫೀಸ್ನಲ್ಲಿ ನಾಲ್ಕು ಕಡೆ ನಿಮಗೆ ಪರ್ಮಿಷನ್ ತಗೋಬೇಕು ಸೊ ನಾಲ್ಕು ಈ ಡಿಪಾರ್ಟ್ಮೆಂಟ್ಸ್ ಆಫೀಸರ್ಸ್ ಅಲ್ಲಿ ತೋರ್ತಾರೆ ಒಂದು ನಗರ ಪಂಚಾಯತ್ ನಗರಸಭೆ ಕಡೆಯಿಂದ ಎರಡನೇದು ಸ್ಥಳ ಆ ಪೊಲೀಸ್ ಕಡೆಯಿಂದ ಎಸ್ಪೆಷಲಿ ಎಲ್ಲಿ ಕೂರ್ತಾ ಇದೊಸೆಕ್ಷನ್ ರೂಟ್ ಏನು ಆಮೇಲೆ ಮೈಕ್ ಮೈಕ್ ಅಳವಡಿಸೋಕ್ಕೆ ಆಮೇಲೆ ಸೌಂಡ್ ಸ್ಪೀಕರ್ಸ್ ಏನು ಅಳವಡಿಸಿದ್ರೆ ಅದಕ್ಕೆ ಪರ್ಮಿಷನ್ ಕೊಡೋಕ್ಕೆ ಅದಾದ ಮೇಲೆ ಫೈರ್ ಫೋರ್ಸಿಂದ ಏನಾದರೂ ಅನಾಮುತಿ ಆಗಿದೆ ಹಂಗೆ ನೋಡ್ಕೊಳ್ಳೋಕ್ಕೆ ಅವ್ರಿಗೆ ಒಂದು ಮಾಹಿತಿ ಬಂದರೆ ಅವ್ರು ಬಂದು ನೀವು ಅಪ್ಲಿಕೇಶನ್ ಕೊಟ್ಟರೆ ಅವ್ರು ಬಂದು ನೋಡಿಕೊಂಡು ಅಲ್ಲೇನಾದರೂ ಫೈರ್ ಇದೆಯಾ ಅನ್ನೋದು ನೋಡ್ಕೊಳ್ಳೋಕ್ಕೆ ನಾಲ್ಕನೇದು ಬೆಸ್ಕಾಮ್ ಅವರು ಬೆಸ್ಕಾಮ್ ಅವ್ರು ಯಾಕೆಂದರೆ ನೀವು ಸಾರ್ವಜನಿಕವಾಗಿ ಗಣೇಶ ಹೊಂಡಿಸುವಾಗ ನಿಮಗೆ ಎಲೆಕ್ಟ್ರಿಕ್ ಕರೆಂಟ್ ಸಪ್ಲೈ ಬೇಕಾಗುತ್ತೆ ಅದನ್ನು ಅವರು ನಿಮಗೆ ಮಾಡಿಸಿಕೊಡ್ತಾರೆ ಸೊ ಈ ವಿಚಾರವಾಗಿ ಒಂದು ಸಿಂಗಲ್ ವಿಂಡೋ ಕೊಡ್ತಾರೆ ನಿಮ್ಮಿಂದ ಇನ್ನೊಂದು ಮುಖ್ಯ ಏನಂದ್ರೆ ವಿತ್ ಇನ್ ಫಾರ್ಟಿ ಏಟ್ ಅವರ್ಸ್ ಅಂದರೆ ಫಾರ್ಟಿ ಏಟ್ ಅವರ್ಸ್ ಆಚೆನೆ ನೀವು ಪರ್ಮಿಷನ್ ತಗೋಬೇಕು ಒಂದು ದಿನ ಈಗ ಇಪ್ಪತ್ತು ಏಳು ನೀವು ಗಣೇಶನ್ ಕುಂಡಿಸ್ಬೇಕಂದ್ರೆ ಕನಿಷ್ಠ ಇಪ್ಪತ್ತು ನಾಲ್ಕು ರಾತ್ ಸಾಯಂಕಾಲ ಒಳಗಡೆ ನೀವು ಪರ್ಮಿಷನ್ ತೊಗೊಂಡಿರಬೇಕು ಯಾಕಂದ್ರೆ ನೀವು ಎರಡು ದಿನ ಬೇಕಾಗುತ್ತೆ ನಿಮಗೆ ಪರ್ಮಿಷನ್ ಕೊಡೋಕ್ಕೆ ಈಗ ನೀವೆಲ್ಲ ಇಪ್ಪತ್ತಾರು ರಾತ್ರಿನೇ ನೀವು ಗಣೇಶನ್ ಕುಂಡಿಸ್ತೀರ ಸೊ ಇಪ್ಪತ್ತಾರು ರಾತ್ರಿ ಅಂದರೆ ಅಟ್ಲೀಸ್ಟ್ ನೀವು ಇಪ್ಪತ್ತ್ ನಾಲ್ಕು ಸಾಯಂಕಾಲವರೆಗೆ ನೀವು ಪರ್ಮಿಷನ್ಗೆ ಅಪ್ಲೈ ಮಾಡಿ ಇಟ್ಕೊಡ್ಬೇಕು ಪ್ರಿಫರಬಲಿ ಈಗ ನಿಮ್ಮೆಲ್ಲರಿಗೂ ಸಮಿತಿಗಳು ನಿಮ್ಮ ಹಂಗದಲ್ಲಿ ಆಗಿರ್ತವೆ ಮುಂಚಿತವಾಗಿ ಪ್ಲಾನ್ ಮಾಡಿಕೊಂಡು ಬೆಲ್ಲ ಕೊಟ್ರೆ ನಾವು ನಿಮಗೆ ಮಾಡಿಕೊಡ್ತೀವಿ ಸೊ ಇದು ರಿಜಿಸ್ಟ್ರೇಷನ್ ಬಗ್ಗೆ ಈಗ ಇದು ಬಿಟ್ಟು ಒಂದಷ್ಟು ಒಂದಷ್ಟು ಇದು ಕೊಟ್ಟು ಒಂದೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಇದ್ದಾವೆ ಈಗ ಅದೇನು ಹೊಸ ದೊಡ್ಡದಲ್ಲ ಫಸ್ಟ್ ಥಿಂಗ್ ನೀವು ಗಣೇಶ ಎಲ್ಲಿ ಕುಂಡಿಸ್ತೀರಾ ಆ ಜಾಗ ಸ್ವಲ್ಪ ಸ್ಪೇಷಿಯಸ್ ಆಗಿ ಇರಬೇಕು ಅಂದ್ರೆ ಇಕ್ಕಟ್ಟಾಗಿ ಇರಬಾರ್ದು ಎರಡು ಕಾರಣಕ್ಕೆ ಒಂದು ಜನ ಬರ್ತಾರೆ ಜನ ಓಡಾಡಕ್ಕೆ ಆರಾಮಾಗಿರಬೇಕು ಅದೇನಾದರೂ ಅದೇನಾದ್ರೂ ವೆಹಿಕಲ್ಸ್ ರೋಡ್ ಹೋಗುವಂತದ್ ಏನಾದ್ರು ಇದ್ರೆ ಅಲ್ಲಿನ ಗಾಡಿಗಳು ವಾಹನಗಳು ಹೋಗುವಂತ ಜಾಗ ಬಿಡಬೇಕು ಮೂರನೇದು ಮುಖ್ಯವಾದಂತದ್ದು ಫೈರ್ ಇಂಜಿನ್ ಬಂದರೆ ಅಲ್ಲಿ ಎಂಟ್ರಿ ಸರಿಯಾಗಿ ಸರಿಯಾಗಿರಬೇಕು ಆ ಪೆಂಡಾಲ್ ಸುತ್ತಮುತ್ತ ಫೈರ್ ಇಂಜಿನ್ ಹೋಗುವಂಥ ಜಾಗ ಇರಬೇಕು ಸೊ ಇದು ಮುಖ್ಯವಾದಂತ ಇನ್ಸ್ಟ್ರಕ್ಷನ್ ಸೊ ಪೆಂಡಾಲ್ ಎಲ್ಲಿ ಮಾಡ್ತೀರಾ ಅಲ್ಲಿ ಸುತ್ತಮುತ್ತ ಜಾಗ ಇರೋ ನೋಡಬೇಕು ಸೊ ಈಗ ಫೈರ್ ಆರ್ನು ಮತ್ತೆ ನಮ್ಮ ಪೊಲೀಸರು ನಾನು ಇನ್ಸ್ಟ್ರಕ್ಷನ್ ಕೊಡೋದು ಅವರಿಗೆ ಸೂಚನೆ ಕೊಡೋದು ಏನಂದ್ರೆ ಪೆಂಡಾಲ್ ಎಲ್ಲಿ ಎಲ್ಲಿ ಪರ್ಮಿಷನ್ ಕೊಡ್ತಾ ಇದ್ರೆ ಅಲ್ಲಿ ದಯವಿಟ್ಟು ಪೆಂಡಾಲ್ ಸುತ್ತಮುತ್ತ ಜಾಗ ಇದೆಯಾ ಇಲ್ಲ ಅನ್ನೋದು ನಿರ್ದಿಷ್ಟಪಡಿಸ್ಕೊಂಡು ಆಮೇಲೆ ಪರ್ಮಿಷನ್ ಕೊಡಬೇಕು ಸಹ ನಿಮಗೆ ಒಂದು ಇಂಪಾರ್ಟೆಂಟ್ ಸೂಚನೆ ಅಂಡ್ ಇನ್ನೊಂದು ಮುಖ್ಯ ಸೂಚನೆ ಪೆಂಡಾಲಲ್ಲಿ ಸಮಿತಿ ರಚನೆ ಕಂಪಲ್ಸರಿ ಆಗಿರಬೇಕು ಅಂಡ್ ಯಾವುದೇ ಸಮಯದಲ್ಲಿ ಆಗಲಿ ರಾತ್ರಿ ಆಗಲಿ ಪಗಲಾಗ್ಲಿ ಬೆಳಗ್ಗೆ ಆಗಲಿ ಕನಿಷ್ಠ ಇಬ್ಬರು ಮಿನಿಮಮ್ ಪೆಂಡಾಲಲ್ಲಿ ಇರಲೇಬೇಕು ಅಂಡ್ ಪೆಂಡಾಲಲ್ಲಿ ಏನೇ ಕಾರ್ಯಕ್ರಮ ನಡೆದಿದ್ರೂ ಸಮಿತಿ ಅವರೇ ರೆಸ್ಪಾನ್ಸಿಬಲ್ ಆಗಿರ್ತಾರೆ ಸೊ ಹಾಗೆ ಅದರಲ್ಲೇ ಈ ಅದ್ರ ಭಾಗದಲ್ಲೇ ಇದು ಮಿನಿಮಮ್ ಇಬ್ಬರು ಕನಿಷ್ಠ ಸ್ಪಾಟ್ ಅಲ್ಲಿ ಇರಬೇಕು ಅಂಡ್ ಅದ್ರ ಜೊತೆಗೆ ಸಿ ಕ್ಯಾಮ್ರಾಸ್ ಅಳವಡಿಸ್ಬೇಕು ಈಗ ನೀವು ಗಣೇಶಕ್ಕೋಸ್ಕರ ಚಂದ ವಸೂಲಿ ಮಾಡಿ ಎಷ್ಟು ಖರ್ಚು ಮಾಡಿ ನೀವು ಹಬ್ಬ ಮಾಡ್ತೀರಾ ಅದರಲ್ಲಿ ಒಂದು ಐದು ಸಾವಿರ ಇಂದ ಹತ್ತು ಸಾವಿರ ಖರ್ಚಾಗುತ್ತೆ ಈಚ್ ಕ್ಯಾಮರಾ ಒಂದೆರಡು ಕ್ಯಾಮ್ರಾಸ್ ಮೇನ್ ಗಣೇಶ ಹತ್ರ ಒಂದು ಎಂಟ್ರಿ ಹತ್ರ ಒಂದು ಆ ಥರ ಹಾಕೊಂಡ್ರೆ ನಿಮಗೆ ಒಂದು ಐದು ಜನ ಮಾಡುವಂಥ ಕೆಲಸ ಒಂದು ಕ್ಯಾಮೆರಾ ಮಾಡುತ್ತೆ ಸೊ ಕಂಟಿನ್ಯೂಸ್ ಆಗಿ ವಿಜುವಲ್ಸ್ ಬರ್ತಾ ಇರ್ತವೆ ಕ್ಯಾಮೆರಾ ಇದ್ರೆ ಬಹಳಷ್ಟು ಕಲರ್ ಸಹ ಈ ತಪ್ಪು ಮಾಡೋರು ಸಹ ಕ್ಯಾಮೆರಾ ನೋಡಿ ಬೈಬಿಡ್ತಾರೆ ಸೊ ಹಾಗೆರೋದ್ರಿಂದ ಸಿ ಸಿ ಟಿವಿ ಕ್ಯಾಮೆರಾ ಸರ್ವರ್ಸ್ಕೋಬೇಕು ಅಂಡ್ ಪೆಂಡಾಲ್ ಒಳಗಡೆ ಒಂದು ಕೈಯಲ್ಲಿ ಕೈಯಲ್ಲಿರುವಂತಹ ಫೈರ್ ಎಕ್ಸ್ಟಿಂಗ್ವಿಷನ್ ಒಂದು ಇಟ್ಕೋಬೇಕು ಅದನ್ನು ಸಹ ಹಂಗೆ ಒಂದು ಎರಡು ಮೂರು ಸಾವಿರ ಆಗಬಹುದು ಈಚ್ ಫೈರ್ ಎಕ್ಸ್ಟಿಂಗ್ವಿಷರ್ ಆ ಪೌಡರ್ ಬೇಸ್ ಇರುತ್ತೆ ಸೋ ಜಸ್ಟ್ ಕಾಸ್ಟ್ ಟೆಸ್ಟ್ ಆಗುತ್ತೆ ಅರೇ ಕಾಸ್ಟ್ ಟೆಸ್ಟ್ ಆಗುತ್ತೆ ಬೆಲೆ ಇರುತ್ತೆ ಅದೇ ಒಂದು ಎರಡು ಮೂರು ಸಾವಿರದಲ್ಲಿ ಒಂದು ಫೈರ್ ಎಕ್ಸ್ಟಿಂಗ್ವಿಶರ್ ಇರುತ್ತೆ ಅದನ್ನು ಸಹ ಅವರು ಚೆಕ್ ಮಾಡ್ತಾರೆ ಫೈರ್ ಅವರು ಸೊ ಹ್ಯಾಂಡ್ ಹೆಲ್ಡ್ ಕೈಯಿಂದ ಫೈರ್ ಆಡಿಸೋದಂತ ಉಪಕರಣ ನೀವು ಅಲ್ಲಿ ಇಟ್ಕೋಬೇಕು ಯಾಕಂದ್ರೆ ಫೈರ್ ಏನಾದ್ರೂ ಅನ್ಫಾರ್ಚುನೇಟ್ ಏನಾದರೂ ಆಗಿದ್ರೆ ಇಮಿಡಿಯೇಟ್ ಆಗಿ ನಿಮಗೆ ಫೈರ್ ಫೈರಿಂಗ್ ಬರುವ ಒಳಗಡೆ ನೀವು ನಿಮ್ಮ ಹಂತದಲ್ಲಿ ಕ್ರಮ ತಗೊಳ್ಳಬಹುದು ಸೊ ಅದೊಂದು ಇಂಪಾರ್ಟೆಂಟ್ ಆಗಿ ನೋಡ್ಬೇಕು ಅಂಡ್ ಈಗ ಕೆಲವು ದೊಡ್ಡ ದೊಡ್ಡ ಮಂಟಪಗಳು ಇರ್ತವೆ ಸೊ ಜಾಸ್ತಿ ಜನ ಬರುವಂತ ಇರುತ್ತವೆ ಸೊ ಅಂಥ ಜಾಗದಲ್ಲಿ ಎಸ್ಪೆಷಲಿ ಈ ಮಹಿಳೆಯರು ಮಕ್ಕಳು ಬರುವಂತ ಜಾಗದಲ್ಲಿ ದಯವಿಟ್ಟು ಮಹಿಳೆಯರಿಗೆ ಪುರುಷರಿಗೆ ಸಪರೇಟ್ ಕ್ಯೂಸ್ ಇಟ್ಕೊಳ್ಳಿ ಯಾಕಂದ್ರೆ ಮಲ್ಲಿ ಮತ್ತೆ ಅಲ್ಲಿ ಜನರ ಮಧ್ಯದಲ್ಲಿ ಕಿತ್ತಾಟ ನೋಕಾಟ ಹಾಕೋದು ಬೇರೆ ಥರ ಅಲಿಗೇಷನ್ಸ್ ಬರೋದು ಇದೆಲ್ಲ ಆಗಬಾರದು ಸೊ ರೈಟ್ ಈಗ ಇದು ಬಿಟ್ಟರೆ ಬೇರೆ ಜನರಲ್ ಇನ್ಸ್ಟ್ರಕ್ಷನ್ಸ್ ಏನಂದ್ರೆ ಫ್ಲೆಕ್ಸೀಸು ಫ್ಲಾಗ್ಸು ಬಂಟಿಂಗ್ಸು ಏನೇ ಇರಲಿ ದಯವಿಟ್ಟು ಗಮನಿಸಿ ಯಾವುದೇ ಅಹಿತಕರದ ಇಲ್ಲಿಗಲ್ ಕಂಟೆಂಟ್ ಇರೋದು ಪ್ರಚೋದನಕಾರಿ ಅಂತ ಕಂಟೆಂಟ್ ಯಾವುದೇ ಇರಬಾರದು ಅಂಡ್ ಈಗ ಇರುವ ಸ್ಥಿತಿಯಲ್ಲಿ ಈಗ ಇರುವ ನಮ್ಮ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಲ್ಲಿ ಏನು ನಡೀತಾ ಇದೆ ಅದರ ಹಿನ್ನೆಲೆಯಲ್ಲಿ ಬೇರೆ ದೇಶದ ಫ್ಲ್ಯಾಗ್ ಹಾರಿಸೋದು ಈ ಥರನೂ ಸಹ ಯಾವುದೇ ಆ ಅದರ ಆಗಬಾರ್ದು ಸೊ ದಯವಿಟ್ಟು ಅದನ್ನು ಎಲ್ಲ ಅದನ್ನು ಸಹ ತಲೆಯಲ್ಲಿ ಇಟ್ಕೊಳ್ಳಿ ಅಂಡ್ ಎಲ್ಲಿ ಫ್ಲೆಕ್ಸಿ ಕಟ್ತಾ ಇರಲಿ ಎಲ್ಲಿ ಫ್ಲಾಗ್ ಹಾಕ್ತಾ ಅನ್ನೋದನ್ನು ನೋಡ್ಕೊಳ್ಳಿ ಈಗ ಗವರ್ಮೆಂಟ್ ಪ್ಲೇಸಸ್ನಲ್ಲಿ ನೀವು ಫ್ಲೆಕ್ಸ್ ಆಗಲಿ ಫ್ಲಾಗ್ ಆಗಲಿ ಕಟ್ಟಬೇಕು ಅಂದರೆ ಆ ಕನ್ಸರ್ನ್ ಆಫೀಸ್ ಪರ್ಮಿಷನ್ ತಗೋಬೇಕು ಪ್ರೈವೇಟ್ ಜಾಗದಲ್ಲಿ ನೀವು ಕಟ್ತಾ ಇದ್ರಿ ಅಂದ್ರೆ ಆ ಕನ್ಸರ್ನ್ ಲೋಕಲ್ ಆ ಮನೆ ಯಾರ್ದು ಆ ಜಾಗ ಯಾರ್ದು ಅವ್ ಪರ್ಮಿಷನ್ ತಗೋಬೇಕು ಇದು ಬಿಟ್ಟು ಲೈಟ್ ಪೋಲ್ಸ್ ಎಲೆಕ್ಟ್ರಿಕ್ ಪೋಲ್ಸ್ ಏನಾದ್ರೂ ಎಮರ್ಜೆನ್ಸಿ ಬೋರ್ಡ್ಸ್ ಸಿಗ್ನಲ್ಸ್ ಇಂತ ಜಾಗಕ್ಕೆ ಯಾವುದೇ ಕಾರಣಕ್ಕೆ ನೀವು ಫ್ಲೆಕ್ಸಿ ಆಗಲಿ ಬಂಟಿಂಗ್ಸ್ ಆಗಲಿ ಫ್ಲಾಟ್ಸ್ ಆಗಲಿ ಕಟ್ಟಬಾರ್ದು ರೈಟ್ ಸೊ ದಯವಿಟ್ಟು ಅದನ್ನು ಸಹ ಹರಿಸ್ಕೊಳ್ಳಿ ಆ್ಯಂಡ್ ಸೋಷಲ್ ಮೀಡಿಯಾ ಅದೇ ಸಹ ಇದೆ ಈಗಾಗಿ ಸೊ ಸೋಷಿಯಲ್ ಮೀಡಿಯಾದಲ್ಲಿಯೂ ಸಹ ಈ ಹಬ್ಬ ವಿಚಾರವಾಗಿ ಇಲ್ಲ ಅಂದರೆ ಇನ್ನೊಂದು ವಿಚಾರವಾಗಿ ಯಾವುದೇ ಅಹಿತಕರ ಕಾಮೆಂಟ್ಸ್ ಆಗಲಿ ಅನಾ ಅನಾವಶ್ಯಕ ಕಾಮೆಂಟ್ಸ್ ಆಗಲಿ ಮಾಡಬಾರದು ಸೊ ಅದೂ ಸಹ ಗಮನಿಸಿ ಆ್ಯಂಡ್ ಪ್ರತಿಯೊಂದು ಗಣೇಶ ಪೆಂಡಾಲ್ ಒಳಗಡೆ ಮೈಕ್ ಸಿಸ್ಟಮ್ ಅಳವಡಿಸ್ಕೊಳ್ಳಿ ಏನಾದರೂ ನೀವು ಅನೌನ್ಸ್ಮೆಂಟ್ ಮಾಡಬೇಕು ಇಲ್ಲ ಕ್ರೌಡ್ ಕಂಟ್ರೋಲ್ ಮಾಡ್ಕೋಬೇಕು ಅಂದರೆ ನಿಮಗೆ ಮೈಕ್ ಸಿಸ್ಟಮ್ ಬೇಕಾಗುತ್ತೆ ಅಂಡ್ ಇತ್ತೀಚಿನ ಕಾಲದಲ್ಲಿ ನೀವು ನೋಡಿದರೆ ಬ್ಯಾಂಗ್ಳೂರಲ್ಲಿ ಕಾಲು ಕುರಿತ ಆದ್ಮೇಲೆ ಕಾನೂನು ಭಾಳ ಸ್ಟ್ರಾಂಗ್ ಆ್ಯಂಡ್ ಸ್ಟ್ರಿಕ್ಟ್ ಆಗಿದೆ ಇದರ ವಿಚಾರವಾಗಿ ಸೊ ಅದರಲ್ಲಿ ಸಹ ದಯವಿಟ್ಟು ಗಮನಿಸಿ ಕಾಲು ಕುಳಿತ ಆ ಸ್ಥಿತಿ ಎಲ್ಲರೂ ಇರಬಾರದು ಜಾಗ ಸರಿಯಾಗಿ ಮಾಡ್ಕೊಳ್ಳಿ ಯಾರು ತಲ್ಲಾಕ ಅನ್ನೋ ಕೂಡ ಮಾಡ್ಕೊಳ್ಳೋದು ಬೇಡ ರೈಟ್ ಕೆಲವು ಗಣೇಶಗಳು ದೊಡ್ಡ ಗಣೇಶಗಳಲ್ಲಿ ಈ ಹಿಂದೂ ಮಹಾ ಸ್ವಭಾವ ಗಣೇಶ ಮತ್ತೆ ಸತ್ಯ ವಿದ್ಯಾ ವಿದ್ಯಾಗಣಪತಿ ಆಮೇಲೆ ಆಮೇಲೆ ನಮ್ಮ ಈದ್ಗೆ ಏನು ಪ್ರೊಸೆಷನ್ ಆಗುತ್ತೆ ಈದ್ ಪ್ರೊಸೆಷನ್ ಸೊ ಈ ತರ ಏನು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇಡೀ ಊರು ಭಾಗವಹಿಸಿ ಮಾಡ್ತಾರೆ ಸೊ ಅಂಥವು ಮಾಡುವಾಗ ಆರ್ಗನೈಸರ್ಸ್ ಇಂದ ನಾವು ಮನವಿ ಹೇಳಿದ್ರೆ ನಮ್ಮ ಅಡ್ಮಿನಿಸ್ಟ್ರೇಷನ್ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಹೇಗೆ ಮಾಡಿದರೆ ಸ್ಮೂತಾಗಿ ಆಗುತ್ತೆ ಅನ್ನೋದು ಮಾಡಬೇಕು ನಮ್ಮಿಂದ ಪೂರ್ತಿ ಸಹಕಾರ ನಿಮಗೆ ಇರುತ್ತೆ ಅಂಡ್ ದಯವಿಟ್ಟು ನಿಮ್ಮಿಂದನೂ ಸಹ ನಾವು ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಈಗ ಅತಿ ಮುಖ್ಯವಾದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಈಗಾಗಲೇ ನೀವೆಲ್ಲ ಕೇಳಿ ವೇಟ್ ಮಾಡ್ತಾ ಇರ್ತೀರಿ ಯಾಕೆ ಇನ್ನೂ ಆ ಟಾಪಿಕ್ ಬಂದಿಲ್ಲ ಅಂತ ಸೊ ಡಿ ಎ ಸೊ ಮಾನ್ಯ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಪ್ರಕಾರ ಡಿ ಜೆ ಈಸ್ ಸ್ಟ್ರಿಕ್ಟ್ಲಿ ಬ್ಯಾಂಡ್ ಆಯಿತಾ ಸೊ ದಯವಿಟ್ಟು ಯಾರ ತರಕೆಟ್ಟು ತಲೆಯಲ್ಲಿ ಇಟ್ಕೋಬೇಡಿ ನಾವು ಡಿ ಜೆ ತಂದು ಮಾಡ್ತೀವಿ ಅಂತ ಹಾಗೇನಾದರೂ ಮಾಡಿದರೆ ನಿಮಗೆ ಕಷ್ಟ ಆಗುತ್ತೆ ಡೆಫಿನೆಟ್ಲಿ ಕಾನೂನು ಕ್ರಮ ತೊಗೊಳ್ತೀವಿ ಆ ಡಿ ಜೆ ಯಾರು ಓನರ್ ಇರ್ತಾರೆ ಆ ಮೆಷಿನರಿ ಓನರ್ ಯಾರು ಇರ್ತಾರೆ ಅವ್ರ ಮೇಲೆ ಕೇಸು ಆಗುತ್ತೆ ಅವ್ರ ಪ್ರಾಪರ್ಟಿ ಸೀಸ್ ಮಾಡ್ತೀವಿ ಅಂಡ್ ಆರ್ಗನೈಸರ್ಸ್ ಮೇಲೂ ಸಹ ಹಂಗೆ ಕಠಿಣ ಕಾನೂನು ಕ್ರಮ ಆಗುತ್ತೆ ಸೊ ಆಗಿರೋದ್ರಿಂದ ಯಾರು ಅದರಲ್ಲಿ ಆ ತರಬೇಕು ಏನು ಕಾನೂನು ಭಾಗವಾಗಿ ಮಾಡುವಾಗ ಅವರಿಗೆ ಇರುವ ಪರ್ಮಿಷನ್ಸ್ ಪ್ರಕಾರ ಮಾರ್ನಿಂಗ್ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹೊತ್ತು ಹೊರಗಡೆ ನಿರ್ದಿಷ್ಟ ಡೆಸಿಬಲ್ಸ್ ಹೊರಗಡೆ ಏನು ಅಲೌ ಮಾಡೋ ಮಾಡಿದರೆ ಆ ಅಲೌ ಮಾಡಿದಂತ ಕಾನೂನು ಚೌಕಟ್ಟಿನಲ್ಲಿ ನೀವು ಸೌಂಡ್ ಸಿಸ್ಟಮ್ ಸಹ ರೈಟ್ ಸೊ ದಯವಿಟ್ಟು ಇಷ್ಟೆಲ್ಲ ಇನ್ಸ್ಟ್ರಕ್ಷನ್ಸ್ ಎಲ್ಲ ನೆನಪಿಟ್ಕೊಳ್ಳಿ ಈಗ ನಾನು ಏನು ಇಷ್ಟ ಹೇಳಿದ್ದೀನಿ ಅದು ನಿಮ್ಮೆಲ್ಲರಿಗೂ ತಲುಪಿಸಿರೋ ಥರ ಅರೇಂಜ್ಮೆಂಟ್ಸ್ ಮಾಡ್ತೀವಿ ಪತ್ರಿಕಾ ಪತ್ರಿಕಾ ವರ್ಗನೂ ಮೀಡಿಯಾವ್ರಿಗೂ ಅವೆಲ್ಲರಿಗೂ ಕೊಡ್ತೀವಿ ಸೊ ವೈಟ್ ಸಪ್ಲೇಟ್ ಆಗ್ತದೆ ನೀವು ಹಬ್ಬ ಆರಂಭವಾಗಿ ಮಾಡ್ಕೊಳ್ಳೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಸೊ ನಿಮ್ಮಿಂದಲೂ ನಾವು ಅದೇ ಸಹಕಾರ ಅದೇ ಥರ ಸಹಕಾರ ಕೊಡ್ಕೊಳ್ತೀವಿ ಸೊ ನನಗೆ ಇಲ್ಲಿ ಮಾ ಬಂದು ಮಾ ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಗೆ ಕಾರಣ ಗ್ಯಾಸ್ಟ್ರಿಕ್ ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರುತ್ತೀರ ರಿಲೀಫ್ ಸೇವಿಸಿ ಇದು ಉತ್ತಮ ಆಹಾರ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ ಸೂಪರ್ ಮಾರ್ಕೆಟ್ ಹೋಟೆಲ್ ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು